ನವಲಗುಂದ ವಿದ್ಯಾಕಾಶಿ ಎಂದೇ ಹೆಸರುವಾಸಿ ಆದ ಧಾರವಾಡ ಜಿಲ್ಲೆ ಈಗ ಕೊಲೆಗಡುಕರ ತಾಣವಾಗಿದೆ. ಮಹಿಳೆಯರಿಗೆ ರಾಜ್ಯದಲ್ಲಿ ಸೂಕ್ತ ಭದ್ರತೆ ಇಲ್ಲದಂತಹ ಪರಿಸ್ಥಿತಿ ಬಂದೊದಗಿದೆ. ರಾಜ್ಯ ಸರ್ಕಾರ ಕಾನೂನು ಸುವ್ಯವಸ್ಥೆ ಕಾಯುವಲ್ಲಿ ವಿಫಲವಾಗಿದೆ ಎಂದು ಅಪ್ಪಣ್ಣ ಹಿರಗಣ್ಣವರ ಸರ್ಕಾರದ ವಿರುದ್ಧ ಹರಿಹಾಯ್ದರು. ಅವರು ಪಟ್ಟಣದ ಮಿನಿ ವಿಧಾನಸೌಧದಲ್ಲಿ ಅಂಜಲಿ ಹತ್ಯೆ ಮಾಡಿದ ಹಂತಕನಿಗೆ ಮರಣದಂಡನೆ ವಿಧಿಸಬೇಕು ಎಂದು ತಹಶೀಲ್ದಾರ ಮುಖಾಂತರ ಮುಖ್ಯಮಂತ್ರಿಗಳಿಗೆ ಮನವಿ ನೀಡಿ ಮಾತನಾಡಿದರು. ಇದಕ್ಕೂ ಮೊದಲು ನಗರದ ಪ್ರಮುಖ ಬೀದಿಗಳಲ್ಲಿ ಅಂಜಲಿಗೆ ನ್ಯಾಯ ಎಂಬ ಘೋಷಣೆ ಹಾಕುತ್ತಾ ಸರ್ಕಾರದ ವಿರುದ್ಧ ಘೋಷಣೆ ಹಾಕಿ ತಹಶೀಲ್ದಾರ ಕಚೇರಿ ತಲುಪಿದರು. ಈ ವೇಳೆ ನವಲಗುಂದ ತಾಲೂಕ ನಿಜಶರಣ ಅಂಬಿಗೇರ ಚೌಡಯ್ಯ ಸಮಾಜದ ಗುರು ಹಿರಿಯರು, ಯುವಕರು, ವಿಜಯಸೇನೆ ಸಂಘಟನೆ ಮತ್ತು ವಿವಿಧ ಸಂಘಟನೆಗಳ ಪದಾಧಿಕಾರಿಗಳು ಸೇರಿದಂತೆ ನಗರದ ಪ್ರಮುಖರು ಇದ್ದರು.
ಮಾನವೀಯತೆ ಇಲ್ಲದ ತರ ನಡ್ಕೊಳ್ತಾ ಇದೆ ಈ ಸರ್ಕಾರದ ವ್ಯವಸ್ಥೆ, ಅಧಿಕಾರದ ವ್ಯವಸ್ಥೆ. ಇಂಥ ನೀಚರನ್ನ ಆದಷ್ಟು ಬೇಗನೆ ಬಂಧನ ಮಾಡಿ ಅದಕ್ಕೆ ಆ ಒಂದು ಏನು ಜೀವ ಹೋಗಿದೆ ಇವತ್ತ ಅಂಜಲಿ ಅಂಬಿಗೇರ್ ಅಂತಕ್ಕಂಥ ಆತ್ಮಕ್ಕೆ ಶಾಂತಿ ಸಿಗಬೇಕಂದ್ರೆ ಅಂತ ನೀಚನಿಗೆ ಗಲ್ಲಿಗೇರಿಸಬೇಕು. ನಾವು ಇವತ್ತು ನವಲಗುಂದ ನಗರದಿಂದ ಎಲ್ಲಾ ಸಂಘಟನೆಗಳ ಮೂಲಕ ಆಗ್ರಹ ಮಾಡ್ತಾ ಇದ್ದೇವೆ. ಬಂಧುಗಳೇ, ಯಾವುದೇ ಕ್ಷಣಕ್ಕೂ ಬೇಕಾದ ಸಮಾಜಗಳಿರಲಿ, ಸಣ್ಣ ಸಣ್ಣ ಮತ್ತು ಅತಿ ಸಣ್ಣ ಸಮಾಜಗಳಷ್ಟೇ ಅಲ್ಲ, ಯಾವುದೇ ಸಮಾಜದಲ್ಲಿ ಈ ಅನ್ಯಾಯ ನಡಿಬಾರ್ದು.